ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ರೂಮಲ್ಲಿ ಸೀರೆನೆಲ್ಲ ಮಡಚಿ ಇಡ್ತಿರ್ತಾಳೆ. ಆಗ ಆದಿ ಕಾಲ್ ಬರುತ್ತೆ. ಹಲೋ ಹೇಳಿ ಆದಿಯವರೇ ಅಂತಾಳೆ ಭಾಗ್ಯ. ಹಾಯ್ ಭಾಗ್ಯ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತಾನೆ ಆದಿ. ಏನಾಯಿತು, ಏನಾದರೂ ಸಮಸ್ಯೆನಾ ಅಂತಾಳೆ ಭಾಗ್ಯ. ಏನಿಲ್ಲ, ನಾಳೆ ಒಂಚೂರು ನಿಮ್ಮ ನೀವು ನಮ್ಮ ಮನೆ ಕಡೆ ಬರಬೇಕಾಗಿತ್ತು ಅಂತಾನೆ ಆದಿ. ಏನಕ್ಕೆ ಆದಿಯವರೇ ಅಂತಾಳೆ ಭಾಗ್ಯ. ಬಂದು ಒಂದು ಮುಖ್ಯವಾದ ನಿರ್ಧಾರ ತಗೋಬೇಕಾಗಿದೆ, ಅದಕ್ಕೆ ಅಪ್ಪ ಹೇಳಿದರು ನಿಮ್ಮನ್ನು ಕರೆಯೋಕೆ. ಆ್ಯಂಡ್ ನಾಳೆ ಬರ್ತಾ ನಿಮ್ಮ ತಂಗಿ ಪೂಜಾನೂ ಕರ್ಕೊಂಡು ಬನ್ನಿ, ಮಿಸ್ ಮಾಡದೆ ಬನ್ನಿ ಓಕೆ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಏನಿದು ಇದ್ದಕ್ಕಿದ್ದ ಹಾಗೆ ಕಾಲ್ ಮಾಡಿ ನಾಳೆ ಮುಖ್ಯವಾದ ವಿಷಯ ಮಾತಾಡಬೇಕು, ಮನೆಗೆ ಬರಬೇಕು ಅಂದರೆ ಏನರ್ಥ ಅಂತ ಭಾಗ್ಯ ಯೋಚನೆ ಮಾಡುವಾಗ ಕುಸುಮ ಬಂದು, ಏ ಭಾಗ್ಯ ಬಟ್ಟೆ ಮಡಚಿದ್ದಾಯ್ತೇನಮ್ಮ ಅಂತ ಹೇಳ್ತಾರೆ. ಏನಾಯಿತು ಅಂತಾರೆ. ಅತ್ತೆ ಅದು ಆದಿಯವರು ಫೋನ್ ಮಾಡಿದರು, ಇದ್ದಕ್ಕಿದ್ದ ಹಾಗೆ ನಾಳೆ ಮನೆಗೆ ಬರಬೇಕು, ಮುಖ್ಯವಾದ ನಿರ್ಧಾರ ತಗೊಳ್ಳೋದಿದೆ, ಪೂಜಾನ ಕರ್ಕೊಂಡು ಬನ್ನಿ ಅಂದರು ಅಂತಾಳೆ ಭಾಗ್ಯ. ಇಷ್ಟೇ ತಾನೇ, ಅದಕ್ಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ಯಾ, ಏನಾಗಲ್ಲ, ನಾಳೆ ನಾನು ನಿನ್ನ ಜೊತೆ ಬರ್ತೀನಿ ಆಯಿತಾ, ಅದೇನು ಅಂತ ಕೇಳ್ಕೊಂಡು ಬಂದ್ರಾಯ್ತು ಅಷ್ಟೇ ಅಂತ ಕುಸುಮ ಬಟ್ಟೆ ತೊಗೊಂಡು ಹೋಗ್ತಾರೆ. ಈಚೆ ಬೆಳಿಗ್ಗೆ ಕಿಶನ್ ಮನೇಲಿ ಕಿಶನ್ ಬಿಟ್ಟು ಮತ್ತೆಲ್ಲರೂ ಹಾಲ್ನಲ್ಲಿ ಕೂತಿರ್ತಾರೆ. ಆಗ ಲಾಯರ್ ಬಂದು ನಮಸ್ಕಾರ ಅಂತಾರೆ. ನಮಸ್ಕಾರ, ಕೂತ್ಕೊಳ್ಳಿ, ವಾರಿಜ ಕಾಪಿ ತಗೊಂಡು ಬಾ ಅಂತಾರೆ ಕಾಮತ್. ಹೇಗಿದ್ದೀರಾ ಅಂತ ಎಲ್ಲರನ್ನೂ ವಿಚಾರಿಸ್ತಾರೆ ಲಾಯರ್. ಇದ್ದಕ್ಕಿದ್ದ ಹಾಗೆ ಈ ನಿರ್ಧಾರ ಯಾಕೆ ತಗೊಂಡ್ರಿ ಗೊತ್ತಾಗ್ತಿಲ್ಲ ಕಾಮತ್ ಅವರೇ, ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ ಅಂತಾರೆ. ನಾನು ಒಪ್ಕೊಂಡಿದ್ದೀನಿ ಅಂದಮೇಲೆ ಇದರಲ್ಲೇ ಏನೋ ಸೀರಿಯಸ್ ಆದ ನಿರ್ಧಾರ ಇರುತ್ತೆ ಅಂತ ತಾನೇ ಅರ್ಥ ಅಂತಾರೆ ಕಾಮತ್. ಅದೇನೋ ನಿಜ, ಇನ್ನೂ ತಡ ಮಾಡೋದು ಬೇಡ, ಬೇಗ ಕೆಲಸ ಮುಗಿಸೋಣ ಅಂತಾರೆ ಲಾಯರ್. ಒಂದು ನಿಮಿಷ, ಇನ್ನೊಂದಿಷ್ಟು ಜನ ಮುಖ್ಯವಾದವ್ರು ಬರೋದಿದೆ, ಆದಿ ಭಾಗ್ಯ ಪೂಜಾ ಯಾಕೆ ಬಂದಿಲ್ಲ ಅಂತಾರೆ ಕಾಮತ್. ಆಗ ಭಾಗ್ಯ, ಕುಸುಮ, ಪೂಜಾ, ಸುನಂದ ಬರ್ತಾರೆ. ನಮಸ್ತೆ ಕಾಮತ್ ಸರ್ ಅಂತಾಳೆ ಭಾಗ್ಯ. ಬನ್ನಿ ಕೂತ್ಕೊಳ್ಳಿ ಅಂತಾರೆ ಕಾಮತ್. ಪೂಜಾ ಆಚೆ ಈಚೆ ನೋಡ್ತಿರುವಾಗ, ಪೂಜಾ ನೀನು ಹುಡುಕ್ತಾ ಇರೋರು ಬಂದಿಲ್ಲ, ಬರ್ತಾನೆ ಬರ್ತಾನೆ ಅಂತಾರೆ ಕಾಮತ್. ಮಾವ ನಾನು ಕಿಶನ್ನ ಹುಡುಕ್ತಿಲ್ಲ, ಜಸ್ಟ್ ಮನೆ ನೋಡ್ತಿದ್ದೆ ಅಷ್ಟೇ ಅಂತಾಳೆ ಪೂಜಾ. ನೀನು ಮೊದಲನೇ ಸಲ ಮನೆಗೆ ಬರ್ತಾ ಇರೋದು, ಅಷ್ಟಕ್ಕೂ ನಾನು ಕಿಶನ್ ಹುಡುಕ್ತಿದ್ಯಾ ಅಂತ ನಿನಗೆ ಹೇಳೇ ಇಲ್ಲ, ನೀನೇ ಹೇಳಿಬಿಟ್ಟೆ ಅಂತಾರೆ ಕಾಮತ್. ಇದೊಳ್ಳೆ ಗುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ದಂಗಾಯಿತು ನಿನ್ನ ಕತೆ ಅಂತಾರೆ ಮೋಹಿತಾ. ಯಾಕಮ್ಮ ಭಾಗ್ಯ ಟೆನ್ಷನಲ್ಲಿದೆಯಾ, ಏನಾಯಿತು ಅಂತಾರೆ ಕಾಮತ್. ಮಾವ ನೀವು ನಮ್ಮನ್ನೆಲ್ಲ ಯಾಕೆ ಬರೋಕ್ಕೆ ಹೇಳಿದ್ರಿ ಅಂತ ಗೊತ್ತಾಗಲಿಲ್ಲ, ದಯವಿಟ್ಟು ಮದುವೆ ಕ್ಯಾನ್ಸಲ್ ಅಂತ ಮಾತ್ರ ಹೇಳಬೇಡಿ, ಅದು ನಾವು ಆಗಲೇ ಇನ್ವಿಟೇಷನ್ ಎಲ್ಲ ಪ್ರಿಂಟ್ಗೆ ಕೊಟ್ಟಾಗಿದೆ ಅಂತಾಳೆ ಭಾಗ್ಯ. ವಿಷಯ ಅದಲ್ಲಮ್ಮ, ತಲೆ ಕೆಡಿಸ್ಕೋಬೇಡ, ನೀನು ಕನಿಕಾ ಕಿಶನ್ನ ಕರ್ಕೊಂಡು ಬಾ ಅಂತಾರೆ ಕಾಮತ್. ಸರಿ ಡ್ಯಾಡ್ ಅಂತ ಕನಿಕಾ ಹೋಗ್ತಾಳೆ. ಭಾಗ್ಯ, ಇದು ಸ್ವಲ್ಪ ಗಂಭೀರವಾದ ವಿಷಯ, ಇದನ್ನೇ ನಾನೇ ನಿರ್ಧಾರ ತಗೋಬೋದಾಗಿತ್ತು, ನಿಮ್ಮನ್ನೆಲ್ಲ ಯಾಕೆ ಬರೋಕೆ ಹೇಳಿದೆ ಅಂದರೆ ಇನ್ನು ಮುಂದೆ ನೀವು ನಮ್ಮ ಬೀಗರಾಗೋರು, ಏನೇ ನಿರ್ಧಾರ ಆದರೂ ಬೀಗ್ರ ಮುಂದೆನೇ ಆಗಲಿ ಅಂತ ಬರೋಕೆ ಹೇಳಿದೆ ಅಂತಾರೆ ಕಾಮತ್. ಈಚೆ ಕಿಶನ್ ಫೋನಲ್ಲಿ ಮಾತಾಡುವಾಗ ಕನಿಕಾ ಬಂದು, ಕಿಶನ್ ಅಪ್ಪ ಕರೀತಿದ್ದಾರೆ ಅಂತಾಳೆ. ಯಾಕಂತೆ ಅಂತಾನೆ ಕಿಶನ್. ಗೊತ್ತಿಲ್ಲ, ಪೂಜಾ ಆ್ಯಂಡ್ ಫ್ಯಾಮಿಲಿ ಎಲ್ಲ ಒಕ್ಕರ್ಸ್ಕೊಂಡಿದ್ದಾರೆ, ಡ್ಯಾಡೇ ಬರೋಕೆ ಹೇಳಿದ್ರಂತೆ, ಅವ್ರು ಬಂದಿದ್ದಾರೆ ಅಂತಾಳೆ ಕನಿಕಾ. ಏನಕ್ಕಂತೆ ಅಂತಾನೆ. ಏನು ನೀನು ಇದೇ ಥರ ಕ್ವಶನ್ ಮಾಡ್ತಾ ಇರ್ತೀಯಾ ಅಥವಾ ಬರ್ತೀಯಾ ಅಂತ ಕನಿಕಾ ಬರ್ತಾಳೆ. ಕಿಶನ್ ಕೂಡ ಬರ್ತಾನೆ.
ಕಿಶನ್ ಬಂದ್ಯಾ ಬಾ ಅಂತಾರೆ ಕಾಮತ್. ಏನಾಯ್ತಪ್ಪ, ಏನಾದರೂ ಸಮಸ್ಯೆನಾ ಅಂತಾನೆ ಕಿಶನ್. ಹಾಗೇನಿಲ್ಲಪ್ಪ, ಒಂದಷ್ಟು ನಿರ್ಧಾರ ತಗೊಳ್ಳೋದಿತ್ತು, ಅದಕ್ಕೆ ಬರ ಹೇಳಿದೆ. ಅಷ್ಟೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಭಾಗ್ಯ ಮನೆಯವರನ್ನು ಬರೋಕ್ಕೆ ಹೇಳಿದೆ ಅಂತಾರೆ ಕಾಮತ್. ಏನಪ್ಪ ಆ ನಿರ್ಧಾರ ಅಂತಾನೆ ಕಿಶನ್. ಎಲ್ಲನೂ ಗೊತ್ತಾಗತ್ತೆ, ಯೋಚನೆ ಮಾಡಬೇಡ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಾನು ಜೀವನದಲ್ಲಿ ತಗೊಳ್ತಾ ಇರೋ ಮಹತ್ತರವಾದ ನಿರ್ಧಾರಗಳಲ್ಲಿ ಇದು ಒಂದು. ಇದನ್ನು ನಾನು ಮಾಡಿ ಆದಮೇಲೆ ಯಾಕೆ ಮಾಡಿದೆ ಅಂತ ಸಾವಿರ ಪ್ರಶ್ನೆ ಹುಟ್ಕೊಳ್ತವೆ. ನನಗೆ ಈ ಕ್ಷಣಕ್ಕೆ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಈ ನಿರ್ಧಾರ ತಗೊಂಡಿದ್ದೀನಿ ಅಂತಾರೆ ಕಾಮತ್. ನೀವು ವಿಲ್ ಓದಿ ಅಂತಾನೆ ಆದಿ. ನಾನು ವಿಲ್ ಓದ್ತೀನಿ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ರಾಮದಾಸ್ ಕಾಮತ್ ಅನ್ನೋ ನಾನು ನನಗೆ ಸಂಬಂಧಪಟ್ಟಿರೋ ಆಫೀಸು, ಶಾಲಾ ಕಾಲೇಜು, ಹೋಟೆಲ್ಗಳು ಮತ್ತು ಜಿಮ್ಮು ಇದನ್ನೆಲ್ಲ ನನ್ನ ಮಕ್ಕಳಾದ ಆದೀಶ್ವರ್ ಕಾಮತ್, ಮಹಿತಾ ಕಾಮತ್, ಕನ್ನಿಕಾ ಕಾಮತ್ ಮತ್ತು ನನ್ನ ತಂಗಿ ಮೀನಾಕ್ಷಿ ಕಾಮತ್ಗೆ ಸಮಾನಾಗಿ ಹಂಚಿರುತ್ತೇನೆ. ಈ ಆಸ್ತಿಯಲ್ಲಿ ನನ್ನ ಮಗನಾದ ಕಿಶನ್ ಕಾಮತ್ ಅವರಿಗೆ ಮದುವೆ ನಂತರ ಕಿಂಚಿತ್ತೂ ಪಾಲು ನೀಡಲಾಗುವುದಿಲ್ಲ. ನನ್ನ ಎಲ್ಲ ಸ್ಥಿರ ಹಾಗೂ ಚರ ಆಸ್ತಿಯನ್ನು ನನ್ನ ಮೂರು ಮಕ್ಕಳು ಮತ್ತು ನನ್ನ ತಂಗಿಗೆ ಸಮಾನವಾಗಿ ಹಂಚಲಾಗಿದೆ. ಹಾಗಾಗಿ ಕಿಶನ್ ಕಾಮತ್ ಯಾವುದೇ ಆಸ್ತಿಗೆ ವಾರಸುದಾರನಾಗಿರುವುದಿಲ್ಲ ಅಂತಾರೆ ಲಾಯರ್. ಮಾವ ಏನಿದೆಲ್ಲ, ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತಾಳೆ ಭಾಗ್ಯ. ಅಲ್ಲ ಸರ್, ಇದ್ದಕ್ಕಿದ್ದ ಹಾಗೆ ಯಾಕೆ ಈ ಥರ ನಿರ್ಧಾರ ತಗೊಂಡ್ಬಿಟ್ರಿ ಅಂತಾರೆ ಕುಸುಮ. ಬೀಗ್ರೆ, ನೀವು ತಪ್ಪು ಮಾಡ್ತಿದ್ದೀರಾ ಅನ್ನಿಸ್ತಿದೆ ಅಂತಾರೆ ಸುನಂದ. ನೋಡಿ ಬೀಗ್ರೆ, ನಾನು ಮಾಡಿದ್ದು ಸರಿ ಅನ್ನಿಸ್ತಿದೆ, ಅದಕ್ಕೆ ಈ ನಿರ್ಧಾರ ಮಾಡಿದೆ ಅಂತಾರೆ ಕಾಮತ್. ಅಲ್ಲ, ಇದ್ದಕ್ಕಿದ್ದ ಹಾಗೆ ಹೀಗೆ ಹೇಳಿದರೆ ಪಾಪ ಕಿಶನ್ ಏನು ಮಾಡ್ತಾನೆ ಅಂತಾರೆ ಸುನಂದ. ಹೌದು ಸರ್, ಇಷ್ಟು ವರ್ಷ ಅವನು ನಿಮ್ಮ ಜೊತೆ ಬಾಳೆ ಬದುಕಿನವನು, ನೀವು ಈ ಥರ ಹೇಳಿದರೆ ಪಾಪ ಅವನು ಏನು ಮಾಡ್ತಾನೆ ಅಂತಾರೆ ಕುಸುಮ. ನೋಡಿ ಕುಸುಮ ಅವರೇ, ನನ್ನ ನಿರ್ಧಾರದ ಬಗ್ಗೆ ಯಾವ ಬದಲಾವಣೆಯೂ ಇಲ್ಲ. ಈ ಮದುವೆ ನಂತರ ಕಿಶನ್ಗೆ ಯಾವುದೇ ಪಾಲಿರೋದಿಲ್ಲ. ಇದನ್ನು ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಅದಕ್ಕೆ ನಿಮ್ಮನ್ನೆಲ್ಲ ಕರೆದೆ. ಕಿಶನ್, ನಾನು ಹೇಳಿದ್ದೆಲ್ಲ ಅರ್ಥ ಆಯಿತು ತಾನೇ ನಿನಗೆ? ನಮ್ಮ ಆಸ್ತಿನಲ್ಲಿ ಒಂದು ಬಿಡಿಗಾಸು ಸಿಗೋದಿಲ್ಲ ಅಂತಾರೆ ಕಾಮತ್. ಆಗ ಕಾಮತ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾರೆ. ರಾತ್ರಿ ಆದಿ ಕಾಮತ್ ಹತ್ರ ನಮ್ಮ ಆಸ್ತಿನ ವಿಲ್ ಮಾಡಿಸ್ಬೇಕು ಅಂತಾನೆ. ಏನಿಷ್ಟು ಅವಸರ ಅಂತಾರೆ ಕಾಮತ್. ಹೌದಪ್ಪ, ಅರ್ಜೆಂಟ್ ಇದೆ, ಮದುವೆ ನಂತರ ಕಿಶನ್ಗೆ ಒಂದು ಬಿಡಿಗಾಸು ಸಿಗಬಾರ್ದು ಅಂತ ಮೆನ್ಷನ್ ಆಗಬೇಕು ಅಂತಾನೆ ಆದಿ. ಆದಿ ಏನೋ ಮಾತಾಡ್ತಿದ್ಯಾ ಅಂತಾರೆ ಕಾಮತ್. ನಾನು ನಿಮಗೆ ಅವತ್ತಿನಿಂದ ಹೇಳ್ತಿದ್ದೀನಿ, ಅವರು ಈ ಮದುವೆನ ಪುಷ್ ಮಾಡೋಕ್ಕೆ ನಮ್ಮ ಆಸ್ತಿನೇ ಕಾರಣ ಹೊರತು ಕಿಶನ್ ಮೇಲೆ ಅವರಿಗೆ ಕಿಂಚಿತ್ತು ಪ್ರೀತಿ ಇಲ್ಲ ಅಂತಾನೆ ಆದಿ. ಸಾಕು ನಿಲ್ಲಿಸು, ಅವತ್ತಿನಿಂದ ಈ ವಿಚಾರ ಕೇಳಿ ಕೇಳಿ ಬೇಜಾರಾಗೋಗಿದೆ ನನಗೆ. ನಾನು ಎಷ್ಟು ಸರ್ತಿ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ ಕೇಳು, ಭಾಗ್ಯನ ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ ಅಂತಾರೆ ಕಾಮತ್. ಇಲ್ಲಪ್ಪ, ನಾನು ಸರಿಯಾಗಿ ತಿಳ್ಕೊಂಡಿದ್ದೀನಿ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನೀವು ಒಂದು ಸಲ ನನಗೆ ಚಾನ್ಸ್ ಕೊಡಿ, ನಾನು ಪ್ರೂವ್ ಮಾಡ್ತೀನಿ. ಅವರು ಈಗ ಮದುವೆ ಮಾಡಿಸ್ತಾ ಇರೋದು ನಮ್ಮಲ್ಲಿರೋ ಶ್ರೀಮಂತಿಕೆ ನೋಡಿ ಅಷ್ಟೇ, ಬೇರೆ ಏನೂ ಇಲ್ಲ ಅಂತಾನೆ ಆದಿ. ಹಾಗೆಲ್ಲ ಇಲ್ಲಪ್ಪ ಅಂತಾರೆ ಕಾಮತ್. ಸರಿ ನೋಡೋಣ ಬಿಡಿ, ನೀವು ಹೇಳಿದ ಸರಿನಾ ನಾನು ಹೇಳಿದ ಸರಿನಾ ಅಂತ. ಆದರೆ ನೀವು ಈ ವಿಷಯನ ಅವ್ರು ಯಾರಿಗೂ ಹೇಳಬಾರ್ದು, ನೀವೇ ಇದನ್ನು ಮಾಡಿಸ್ತಿದ್ದೀರಾ ಅಂತ ಅವರಿಗೆ ಅನ್ನಿಸ್ಬೇಕು. ನೀವೇ ಆ ಭಾಗ್ಯ ಮುಂದೆ ಕಿಶನ್ನ ಕರೆದು ಮದುವೆ ಆದಮೇಲೆ ಕಿಶನ್ಗೆ ಕಿಂಚಿತ್ತೂ ಆಸ್ತಿ ಸಿಗಲ್ಲ ಅಂತ ಹೇಳಬೇಕು. ಆವಾಗ ಗೊತ್ತಾಗುತ್ತೆ ಆ ಭಾಗ್ಯನ ರಿಯಲ್ ಫೇಸ್ ಏನು ಅಂತ ಅಂತಾನೆ ಆದಿ. ನಾನು ನಿನಗೆ ಹೇಳುವಷ್ಟು ಹೇಳಿದ್ದೀನಿ, ನೀನು ಕೇಳೋಕೆ ತಯಾರಿಲ್ಲ. ಸರಿ, ಇದು ಒಂದು ಪ್ರಯತ್ನ, ಹಾಗೆ ಬಿಡಲಿ, ಅದೇನು ಮಾಡ್ತೀಯೋ ಮಾಡು ಅಂತಾರೆ ಕಾಮತ್. ನಂತರ ಕಾಮತ್ ಅವರು ಫ್ಲ್ಯಾಶ್ ಬ್ಯಾಕ್ನಿಂದ ಹೊರಗೆ ಬಂದು, ಭಾಗ್ಯ, ಮದುವೆ ವಿಷಯದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಆದರೆ ಮದುವೆ ಆದಮೇಲೆ ಕಿಶನ್ಗೆ ಆಸ್ತಿನಲ್ಲಿ ಒಂದು ಬಿಡಿಗಾಸು ಸಿಕ್ಕಲ್ಲ ಅನ್ನೋ ನಿರ್ಧಾರ ತಗೋಬೇಕಾಗಿದೆ, ಅದನ್ನು ನಾನು ತಗೊಂಡಿದ್ದೀನಿ. ಚಂದ್ರು, ಎಲ್ಲ ಮುಗೀತಲ್ಲ ಅಂತಾರೆ ಕಾಮತ್. ಇಲ್ಲ ಸರ್, ನೀವಿನ್ನೂ ಸಹಿ ಮಾಡಬೇಕು, ಕಿಶನ್ ಇನ್ನೂ ಸಹಿ ಹಾಕಬೇಕು ಅಂತಾರೆ ಲಾಯರ್. ಕಿಶನ್ ಸಹಿ ಹಾಕಪ್ಪ, ನಾನು ಹೇಳಿದ್ದು ನೆನಪಿದೆ ತಾನೇ, ಆಸ್ತಿನಲ್ಲಿ ಒಂಚೂರು ಸಿಗೋದಿಲ್ಲ, ಅದನ್ನು ಯೋಚನೆ ಮಾಡಿ ಸಹಿ ಹಾಕು ಅಂತಾರೆ ಕಾಮತ್. ಸಹಿ ಹಾಕ್ತಾನೆ, ಕಿಶನ್ ಕೂಡ ಸಹಿ ಹಾಕ್ತಾನೆ, ಕಾಮತ್ ಸರ್ ಕೂಡ ಸಹಿ ಹಾಕ್ತಾರೆ. ಯಾರೂ ಏನೂ ಮಾತಾಡೋದಿಲ್ಲ, ಸುಮ್ಮನೆ ನಿರ್ತಾರೆ. ಸರ್, ನನ್ನ ಕೆಲಸ ಆಯಿತು, ನಾನಿನ್ನು ಹೊರಡ್ತೀನಿ ಅಂತ ಲಾಯರ್ ಹೋಗ್ತಾರೆ. ಆಗ ಭಾಗ್ಯ, ಮಾವ ನನಗೆ ಒಂದು ವಿಷಯ ಅರ್ಥ ಆಗಲಿಲ್ಲ, ಈ ವಿಷಯಕ್ಕೆ ನಮ್ಮನೆಲ್ಲೇ ಯಾಕೆ ಕರೆದ್ರಿ ಅಂತಾಳೆ. ಎಲ್ಲನೂ ಹೇಳ್ತೀನಿ, ಈಗ ಕಿಶನ್ ಹತ್ರ ಏನೂ ಇಲ್ಲ, ಅಂಥವನಿಗೆ ಮದುವೆ ಮಾಡಿಕೊಟ್ರೆ ನಿನ್ನ ತಂಗಿ ಜೀವನ ಚೆನ್ನಾಗಿರೋದಿಲ್ಲ, ಅದಕ್ಕೆ ನಿನ್ನ ತಂಗಿಗೆ ಬೇರೆ ಹುಡುಗನ ಹುಡುಕಿ ಅವಳ ಜೀವನ ಚೆನ್ನಾಗಿರಲಿ, ಸುಮ್ಮನೆ ಇವನ ಜೊತೆ ಇದ್ದು ಜೀವನ ಹಾಳು ಮಾಡಿಕೊಡೋದು ಬೇಡ ಅಂತಾರೆ ಕಾಮತ್. ಬೀಗ್ರೆ ಏನು ಹೇಳ್ತಿದ್ದೀರಾ ಅಂತಾರೆ ಸುನಂದ. ನಿಜಾನೇ ಹೇಳ್ತಿದ್ದೀನಿ ಬೀಗ್ರೆ, ಕಿಶನ್ ಹತ್ರ ಏನೂ ಉಳಿದಿಲ್ಲ, ನಮಗೂ ಅವನಿಗೂ ಏನು ಸಂಬಂಧನೂ ಇಲ್ಲ ಅಂತ ಹೇಳ್ತಿದ್ದೀನಿ. ಏನೂ ಇಲ್ಲದೆ ಇರೋನಿಗೆ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಟ್ರೆ ನಿಮ್ಮ ಮಗಳನ್ನು ಹೇಗೆ ನೋಡ್ಕೋತಾನೆ ಅಂತಾರೆ ಕಾಮತ್. ಮಾವ ಏನಿದೆಲ್ಲ, ದಯವಿಟ್ಟು ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಾನು ಈ ಮನೆ ನಿಮ್ಮ ಆಸ್ತಿ ಅಂತಸ್ತು ನೋಡಿ ಕಿಶನ್ ಸಂಬಂಧ ಮಾತಾಡಿದ್ದಲ್ಲ. ಇನ್ಫ್ಯಾಕ್ಟ್ ಕಿಶನ್ ನಿಮ್ಮ ಮಗ ಅನ್ನೋ ವಿಷಯನೇ ನಮಗೆ ಗೊತ್ತಿರಲಿಲ್ಲ. ಕಿಶನ್ ಪೂಜಾ ಒಬ್ರನ್ನೊಬ್ಬರು ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ನಾವು ಒಪ್ಕೊಂಡಿದ್ದು. ಕಿಶನ್ ಅವರು ನಮ್ಮನೆಗೆ ಬರುವಾಗ ಯಾವ ಕಾರಲ್ಲಿ ಬರ್ತಾರೆ, ಯಾವ ಥರ ಬಟ್ಟೆ ಹಾಕೋತಾರೆ, ಯಾವ ಥರ ಚಪ್ಪಲಿ ಹಾಕೋತಾರೆ, ಇದ್ಯಾವುದೂ ಕೂಡ ನಮ್ಮ ತಲೆಯಲ್ಲಿಲ್ಲ. ಅವರು ನಮ್ಮ ಪೂಜಾನ ಹೇಗೆ ನೋಡ್ಕೋತಾರೆ, ನಮ್ಮನೆಯವ್ರ ಹತ್ರ ಹೇಗೆ ನಡ್ಕೋತಾರೆ, ಎಲ್ರಿಗೂ ಎಷ್ಟು ಗೌರವ ಕೊಡ್ತಾರೆ, ಇದನ್ನೆಲ್ಲ ನೋಡಿ ನಾವು ಅವರನ್ನು ಒಪ್ಕೊಂಡಿರೋದು. ಈ ವಿಷಯದಲ್ಲಿ ನಮ್ಮ ಕಿಶನ್ ಅಪ್ಪಟ ಬಂಗಾರ ಅಂತಾಳೆ ಭಾಗ್ಯ. ಹೌದು ಸರ್, ಕಿಶನ್ ಪರಿಚಯ ಆದ ದಿನದಿಂದಲೇ ಅವನು ನಮ್ಮನೇಲಿ ಒಬ್ಬ ಆಗಿ ಹೋದ. ಅವನ ಜೊತೆ ಮಾತಾಡಬೇಕಾದ್ರೆ ಗೊತ್ತಾಗುತ್ತೆ ಎಂಥ ಸಂಸ್ಕಾರವಂತ ಅಂತ. ಪೂಜನ್ ಕಾಲಿಗೆ ಒಂದು ಸಣ್ಣ ಏಟಾದಾಗ ಎಷ್ಟೊಂದು ಕಾಳಜಿ ವಹಿಸ್ದ. ಇಂಥ ವಿಷಯಕ್ಕೆ ಕಿಶನ್ ನಮಗೆ ಇಷ್ಟ ಆಗಿದ್ದು. ನಮ್ಮ ಸೊಸೆ ಹೇಳಿದ ಹಾಗೆ ಬೇರೆ ಯಾವ ಆಸ್ತಿ ಅಂತಸ್ತು ವಿಷಯಕ್ಕಲ್ಲ ಸರ್ ಅಂತಾರೆ ಕುಸುಮ. ಮಾವ ಏನು ಗೊತ್ತಾ, ಮದುವೆ ಆಗೋ ಹೆಣ್ಣಿಗೆ ಜೀವನದಲ್ಲಿ ಅವಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಸಂಗಾತಿ ಸಿಗಬೇಕು ಅನ್ನೋದು ಅವಳ ಜೀವನದ ದೊಡ್ಡ ಕನಸಾಗಿರುತ್ತೆ. ಆದರೆ ಆ ದೇವರು ಎಲ್ರಿಗೂ ಆ ಯೋಗ ಕೊಡೋದಿಲ್ಲ. ಆದರೆ ಈ ವಿಷಯದಲ್ಲಿ ನಮ್ಮ ಪೂಜಾ ತುಂಬಾ ಅದೃಷ್ಟವಂತಳು. ಯಾಕೆ ಹೇಳಿ, ಅವಳಿಗೆ ನಮ್ಮ ಕಿಶನ್ ಅಂತ ಹುಡುಗ ಸಿಕ್ಕಿದ್ದಾನೆ. ಕಿಶನ್ ನಮ್ಮ ಪೂಜಾನ ಪ್ರೀತಿಸ್ತಿದ್ದಾನೆ ಅಂತ ಗೊತ್ತಾದ ತಕ್ಷಣ ಮಾರನೇ ದಿನವೇ ಅತ್ತೆ ಹೋಗಿ ಅವರನ್ನು ಪರೀಕ್ಷೆ ಮಾಡಿ ಬಂದರು. ಕಿಶನ್ ಎಲ್ಲ ವಿಷಯದಲ್ಲೂ ಸೂಪರ್ ಅಂತ ಹೇಳಿದರು. ಅದಾದಮೇಲೆ ನಾವಿಬ್ಬರು ಹೋಗಿ ಕಿಶನ್ ಅವ್ರ ಹತ್ರ ಮಾತಾಡಿದಾಗ ಎಲ್ಲ ನಾವು ಅಂದ್ಕೊಂಡಂಗೆ ಆಯ್ತಲ್ಲ ಅಂತ ಒಂದೇ ಒಂದು ಮಾತಿಗೆ ಅವರು ಮದುವೆಗೆ ಒಪ್ಕೊಳ್ಳಿಲ್ಲ. ಮೊದಲು ಹೋಗಿ ಪೂಜಾನ ಒಂದು ಮಾತು ಕೇಳಿ, ಅವಳ ಒಪ್ಪಿಗೆ ನನಗೆ ತುಂಬಾ ಮುಖ್ಯ, ಅವಳಿಗೆ ಏನಾದರೂ ಈ ಮದುವೆ ಇಷ್ಟ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವಳನ್ನು ಫೋರ್ಸ್ ಮಾಡಬೇಡಿ ಅಂತ ಹೇಳಿದರು. ಆವಾಗಲೇ ಗೊತ್ತಾಯಿತು ಕಿಶನ್ ಅವ್ರ ಮದುವೆ ಆಗೋ ಸಂಗಾತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಆ ಮಾತುಗಳನ್ನು ಕೇಳಿದಾಗ ನನಗೆ ಯಾವ ಆಸ್ತಿ ಅಂತಸ್ತು ಕಾಣಿಸ್ಲಿಲ್ಲ, ನನಗೆ ಕಾಣಿಸಿದ್ದು ಅವ್ರ ಪರಿಶುದ್ಧವಾದ ಮನಸ್ಸು ಅಂತಾಳೆ ಭಾಗ್ಯ. ಬೀಗ್ರೆ, ನಾವು ಕಿಶನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ನನಗೆ ಅವನು ಸಮಾಧಾನ ಮಾಡಿ ಅರ್ಥ ಮಾಡಿಸಿದ್ದಾನೆ. ನನಗೆ ಅವನು ಅಳಿಯ ಅನ್ನೋದಕ್ಕಿಂತ ಮಗ ಅಂತಾರೆ ಸುನಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.